Hey guys, welcome back to Kavi Chethan vlogs. ನಾನು ಕವಿತಾ. I hope ಎಲ್ಲರೂ ಹ್ಯಾಪಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ, Jan 10th. Time ಬಂದು 6 o'clock ಆಗಿದೆ. ಮನೇಲಿ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಅಂತ ಹೋಗ್ತಿದ್ದೀವಿ, ನಮ್ಮನೆ ಹತ್ರ ಇರೋ ಮಹಾಲಕ್ಷ್ಮಿ ಟೆಂಪಲ್ಗೆ. ಸೊ ದೇವಿಗೆ ಸೀರೆ ಉಡಿಸಿ ಅಭಿಷೇಕಕ್ಕೆ ಅಂತ ಕೊಟ್ಟಿದ್ವಿ ಇವತ್ತು. ಸೊ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಬನ್ನಿ, ನಮ್ಮ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ವೈಕುಂಠ ಏಕಾದಶಿಗೆ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಖುಷಿ ಆಯಿತು ಹೋಗಿ ಬಂದಿದ್ದಕ್ಕೆ.
ನಾ ಹರಿಯಬೇಕು ಪಾದದ ಧೂಳಾಗಿ.
ಫ್ರೆಂಡ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇಲ್ಲಿ ಸಂಪಿಗೆ ಹತ್ರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾವೀಗ ಹೋಗ್ತಾ ಇರೋದು ತುಮಕೂರು ಹತ್ರ ಇರೋ ಸಂಪಿಗೆ ಗ್ರಾಮಕ್ಕೆ. ಇಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ತುಂಬ ಪುರಾತನವಾಗಿರೋ ದೇವಸ್ಥಾನ, ಅಂದರೆ ದ್ವಾಪರ ಯುಗದ ಕಾಲಕ್ಕೆ ಸಂಬಂಧಪಟ್ಟಿರೋ ದೇವಸ್ಥಾನ ಇದು. ಮಹಾಭಾರತದ ಯುದ್ಧದಲ್ಲಿ ಯುಧಿಷ್ಠಿರನ ಅಶ್ವಮೇಧ ಯಾಗದ ಕುದುರೆನ ಎಲ್ಲ ಕಡೆ ಬಿಟ್ಟಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಈ ಸಂಪಿಗೆನ ಚಂಪಕಾಪುರಿ ಅಂತ ಕರೀತಾ ಇರ್ತಾರೆ. ಇಲ್ಲಿ ಚಂಪಕಾಪುರಿಯ ರಾಜ ಸುಧನ್ವ ಆಗಿರ್ತಾನೆ. ಸೊ ಸುಧನ್ವನ ತಂದೆ ಅಶ್ವಧ್ವಜ ಅನ್ನೋನು ಅಶ್ವಮೇಧದ ಯಾಗದ ಕುದುರೆನ ಕಟ್ ಹಾಕ್ತಾನೆ. ಯುದ್ಧಕ್ಕೆ ತನ್ನ ಮಗ ಸುಧನ್ವನ ಕಳಿಸ್ತಾನೆ. ಯುದ್ಧದಲ್ಲಿ ಸುಧನ್ವನ ಅರ್ಜುನ ಸೋಲ್ಸೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಸುಧನ್ವ ಶ್ರೀಹರಿಯ ಪರಮ ಭಕ್ತನಾಗಿರ್ತಾನೆ. ಶ್ರೀಹರಿ ಅಂದರೆ ಅವನಿಗೆ ತುಂಬ ಇಷ್ಟ ಇರುತ್ತೆ. ಏನೇ ಮಾಡಿದ್ರೂ ಯುದ್ಧದಲ್ಲಿ ಅವನನ್ನು ಸೋಲ್ಸೋಕ್ಕಾಗ್ತಾ ಇರಲ್ಲ. ಆಗ ಅರ್ಜುನನ ಸಹಾಯಕ್ಕೆ ಶ್ರೀಕೃಷ್ಣ ಪರಮಾತ್ಮ ಬರ್ತಾರೆ. ಸೊ ಶ್ರೀಕೃಷ್ಣನ ಪರಮಾತ್ಮನ ಸಹಾಯದಿಂದ ಅರ್ಜುನ ಸುಧನ್ವನ ಯುದ್ಧದಲ್ಲಿ ಸೋಲಿಸ್ತಾನೆ ಮತ್ತು ಸಾಯಿಸ್ತಾನೆ. ಸೊ ಸುಧನ್ವನ ಸಾವಿಗೂ ಮುಂಚೆ ಶ್ರೀಕೃಷ್ಣ ಪರಮಾತ್ಮ ಸುಧನ್ವಂಗೆ ಶಂಖಚಕ್ರ ಗದಾಧಾರಿಯಾಗಿ ದರ್ಶನ ಕೊಟ್ಟಿರ್ತಾರೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ರೂಪದಲ್ಲಿ. ಹಾಗಾಗಿ ಇಲ್ಲಿ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಆಗುತ್ತೆ ಅನ್ನೋದು ಇಲ್ಲಿನ ಸ್ಥಳ ಹಿನ್ನೆಲೆ.
ಕಲಿಯುಗದಲ್ಲಿ ಶ್ರೀನಿವಾಸ ದೇವರು ತಿರುಪತಿಯಲ್ಲಿ ನೆಲೆ ನಿಲ್ಲೋದಕ್ಕೂ ಮೊದಲೇ ದ್ವಾಪರ ಯುಗದಲ್ಲಿ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ನೆಲೆ ನಿಂತಿರೋ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರನ ಮೂಲ ತಿರುಪತಿ ಅಂತ ಕೂಡ ಕರೀತಾರೆ, ಎರಡನೇ ತಿರುಪತಿ ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ಮತ್ತು ಇಲ್ಲಿ ತಿರುಪತಿನಲ್ಲಿ ಏನೇನು ಪೂಜೆ ಎಲ್ಲ ನಡೆಯುತ್ತೆ ಅದೆಲ್ಲ ಪೂಜೆನೂ ಇಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ನಡೆಯುತ್ತೆ.
ಸುಧನ್ವನ ಸಾವಿನ ನಂತರ ಸುಧನ್ವನಿಗೆ ಶ್ರೀಕೃಷ್ಣ ಪರಮಾತ್ಮ ಮೋಕ್ಷ ಕೂಡ ಕರುಣಿಸಿದ್ರು ಅನ್ನೋದು ಉಲ್ಲೇಖ ಫ್ರೆಂಡ್ಸ್.
ತುಂಬಾ ಚೆನ್ನಾಗಿದೆ, ತುಂಬ ಹಳೆ ಕಾಲದ ದೇವಸ್ಥಾನ.
ಸುಧನ್ವನ ಆಳ್ವಿಕೆಯ ನಂತರದಲ್ಲಿ ಈ ಗ್ರಾಮ ಅಂದರೆ ಈ ದೇವಸ್ಥಾನ ಪಾಳು ಬಿದ್ದುಬಿಡತ್ತೆ. ದೇವಸ್ಥಾನ ಸುತ್ತ ಹುತ್ತ ಬೆಳೆದು ದೇವಸ್ಥಾನಕ್ಕೆ ಪೂಜೆ ಏನೂ ನಡೀತಿರಲ್ಲ. ಅದಾದ ನಂತರದಲ್ಲಿ ಕಾಲಾನಂತರದಲ್ಲಿ ಇಲ್ಲಿನ ಗ್ರಾಮಸ್ಥರಿಗೆ ದೇವಸ್ಥಾನದ ಅಂದರೆ ಹುತ್ತದ ಒಳಗಡೆ ತುಂಬ ಪ್ರಕಾಶಮಾನವಾದ ಬೆಳಕು ಗೋಚರ ಆಗುತ್ತೆ. ಆಗ ಗ್ರಾಮಸ್ಥರೆಲ್ಲ ಈ ಹುತ್ತನ ಸರಿಸಿ ನೋಡಿದಾಗ ಇಲ್ಲಿ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹನ ನೋಡಿ, ಅದಾದ ನಂತರದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಈಗ ಆ ದೇವಸ್ಥಾನನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಇಲ್ಲಿನ ಉಲ್ಲೇಖ.
ಫ್ರೆಂಡ್ಸ್, ಈಗ ನಾವು ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ನೋಡ್ಬೋದು, ಗೋಪುರ ಹೀಗೆ ಕಾಣಿಸುತ್ತೆ. ತುಂಬ ಹಳೆ ದೇವಸ್ಥಾನ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಈಗೇನು ನೀವು ನೋಡ್ತಾ ಇದ್ದೀರಾ, ಇದೇ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಗರ್ಭಗುಡಿ. ಆ ದೇವಸ್ಥಾನದ ಪಕ್ಕದಲ್ಲೇ ಮಹಾಲಕ್ಷ್ಮಿ ಅಮ್ಮನವರ ಸಣ್ಣದಾದ ಗುಡಿ ಕೂಡ ಇದೆ. ತುಂಬಾ ಚೆನ್ನಾಗಿದೆ, ಒಂದು ಪಾಸಿಟಿವ್ ವೈಬ್ ಇದೆ. ಇಲ್ಲಿ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ತುಂಬ ಪುರಾತನವಾದ ದೇವಸ್ಥಾನ. ತುಂಬ ದಿನದಿಂದ ಬರಬೇಕು ಅಂತ ಅನ್ಕೋತಿದ್ವಿ, ಬಟ್ ಫೈನಲಿ ಇವತ್ತು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ವೈಕುಂಠ ಏಕಾದಶಿ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಅಂತ ಇಲ್ಲೆಲ್ಲ ಅದೇ ವ್ಯವಸ್ಥೆ ಮಾಡ್ತಾಯಿದ್ರು. ನಾವು ತುಂಬ ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ 7, 7:30ಗೆಲ್ಲ ರೀಚ್ ಆಗಿದ್ರಿಂದ ಅಷ್ಟೊಂದು ರಶ್ ಆಗಿರಲಿಲ್ಲ. ಬಟ್ ಮಧ್ಯಾಹ್ನ ಆಗ್ತಾ ತುಂಬ ರಶ್ ಆಗುತ್ತೆ ಅಂತ ಇಲ್ಲೆಲ್ಲ ಏನು ಸ್ಪೆಷಲಿಟೀಸ್ ಬೇಕೋ ಮಾಡ್ಕೋತಾ ಇದ್ರು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಆ ದೇವಸ್ಥಾನ ಸುತ್ತಮುತ್ತ ಅಲಂಕಾರ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಾವು ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಪ್ರಸಾದನ ಇಲ್ಲೇ ಮಾಡ್ಕೊಂಡ್ವಿ. ತಿಂಡಿಗೆ ಉಪ್ಪಿಟ್ಟು ಕೊಟ್ಟಿದ್ರು. ಸೊ ಏಕಾದಶಿ ಇರೋದ್ರಿಂದ ಉಪ್ಪಿಟ್ಟು ಕೊಟ್ಟಿದ್ರು ಅನ್ಸುತ್ತೆ. ಮಧ್ಯಾಹ್ನ ಊಟ ಕೂಡ ವ್ಯವಸ್ಥೆ ಇರುತ್ತೆ. ಸೊ ನಾವು ಬೇಗ ಬಂದಿದ್ದರಿಂದ ಇಲ್ಲೇ ತಿಂಡಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನಾವು ಅಜ್ಜಿನ ಕೂಡ ಕರ್ಕೊಂಬಂದಿದ್ವಿ. ಸೊ ಲಾಸ್ಟ್ ಬ್ಲಾಗ್ಸಲ್ಲೆಲ್ಲ ನಾನು ಅಜ್ಜಿನ ತೋರಿಸಿದ್ದೀನಿ. ಅಂದರೆ ಅಮ್ಮನ ಅಮ್ಮ ಊರಿಗೆ ಬಂದಿದ್ದರಿಂದ ಅಜ್ಜಿನ ಕೂಡ ಕರ್ಕೊಂಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಸಂಪಿಗೆ ದೇವಸ್ಥಾನದ ಬ್ಲಾಗ್. I think ನಿಮಗೆಲ್ರಿಗೂ ಈ ಬ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾನು ಮತ್ತೆ